ನೀನು ಓದಿದ್ರೆ ಏನಾಗೋದು? ನಾವು ದಿನಕ್ಕೆ ಊಟ ಮಾಡುವುದಕ್ಕೂ ಹಣ ಇಲ್ಲ. ಈ ಮಾತು ಅನಂತನ ಅಪ್ಪನದು. ಪ್ರತಿದಿನ ಅವನ ಕನಸುಗಳ ಎದೆಯ ಮೇಲೆ ಹೊಡೆದು ಬೀಳುವ ಹೊರೆ. ಅವನ ಹೆಸರು ಅನಂತ್. ಬಡತನದಲ್ಲಿ ಹುಟ್ಟಿದ, ದೊಡ್ಡ ಕನಸುಗಳನ್ನು ಹೊತ್ತ ಒಂದು ಪ್ರಾಮಾಣಿಕ ಹೃದಯ. ಅವನ ತಾಯಿ ಶಾಲೆಯ ಕ್ಲೀನರ್, ಅವನ ಅಪ್ಪ ಲಾರಿ ಚಾಲಕ. ಮೂರು ಮಕ್ಕಳಿಗೆ ಒಂದು ಹಾಸಿಗೆ. ಮನೆಯ ಎಲ್ಲವೂ ಕೊರತೆಯಿಂದ ಕೂಡಿದರೂ ಅವನ ಕನಸು ಮಾತ್ರ ದೊಡ್ಡದು, ಐಎಎಸ್ ಆಫೀಸರ್ ಆಗುವುದು. ಅವನ ಹೃದಯದೊಳಗೆ ನುಗ್ಗಿದ ಬೆಳಕು ನಂದಿನಿ. ಅವಳೊಂದಿಗೆ ಶಾಲೆಯಲ್ಲಿಯೇ ಪರಿಚಯ. ಸ್ವಲ್ಪ ಚುಡಾಯಿಸುವ ಸ್ವಭಾವ ಇದ್ದರೂ ಬಹಳ ತಾಳ್ಮೆಯ ಮನಸ್ಸು. ಅವನ ಓದು ಪುಸ್ತಕವಿಲ್ಲದೆ ಸೂರ್ಯದ ಬೆಳಕಿನಲ್ಲಿ, ರಾತ್ರಿ ರಸ್ತೆ ದೀಪದಡಿಯಲ್ಲಿ. ಇವನ್ನೆಲ್ಲ ಅವಳು ಗಮನಿಸುತ್ತಿದ್ದಳು. ಒಂದು ದಿನ ಲೈಬ್ರರಿಯ ಮುಂದೆ ನಿಂತು ಹೇಳಿದಳು, ನೀನು ನಿನ್ನ ಕನಸಿಗೆ ಅಳುವುದಿಲ್ಲ, ನಿನ್ನೊಳಗಿನ ಶಕ್ತಿ ನನಗೆ ಕಾಣಿಸುತ್ತಿದೆ. ಅವರು ಪ್ರೀತಿಸುತ್ತಿದ್ದರು. ಆದರೂ ಪ್ರೇಮಗಿಂತ ಹೆಚ್ಚಾಗಿ ಅವರ ನಡುವೆ ಒಂದು ನಂಬಿಕೆಯಿತ್ತು. ಅನಂತ್ ನಿಶ್ಚಯಿಸಿದ, ಬೆಂಗಳೂರಿಗೆ ಹೋಗಿ ಯುಪಿಎಸ್ಸಿ ಕೋಚಿಂಗ್ ಮಾಡಬೇಕು ಎಂದು. ಅದಕ್ಕಷ್ಟೇ ಅವನ ಮನೆಯ ಆರ್ಥಿಕ ಪರಿಸ್ಥಿತಿಯಲ್ಲಿದ್ದದು ಕಷ್ಟಕರ. ತಂದೆ ಅಸಹ್ಯ ತೋರಿಸಿದ. ಒಂದು ಟೀ ಅಂಗಡಿಯಲ್ಲಿ ಕೆಲಸ ಮಾಡೋದು ಹೇಗಾದರೂ ಹೊತ್ತು ಹೋಗುತ್ತೆ, ಆದರೆ ಐಎಎಸ್ ಅಂತ ಹೆಣಗೋಕೆ ನೀನು ಯಾರು? ಆ ಮಾತು ಆತನ ಮನಸ್ಸನ್ನು ಮಡಚಿತು. ಆದರೂ ಅವನ ತಾಯಿ ಹೊಲದಲ್ಲಿ ಕಳೆಯೆತ್ತಿ ಪಾಠ್ಯಪುಸ್ತಕಗಳ ಹಣ ಒದಗಿಸಿದಳು. ನಂದಿನಿ ದೂರ ಇದ್ದರೂ ದೂರವಾಗಲಿಲ್ಲ. ಆಕೆ ಪಾಠಗಳ ವಿವರಣೆ, ಪ್ರೇರಣಾ ಸಂದೇಶಗಳ ಮೂಲಕ ಅವನ ಜೊತೆಗೇ ಇತ್ತು. ಕೋಚಿಂಗ್ ದಿನಗಳು ಕಠಿಣ. ಒಂದು ಹಾಸಿಗೆ, ಒಂದು ಬಲ್ಬು, ದಿನಕ್ಕೆ ಒಂದು ಕಾಫಿ. ಆ ಸಮಯದಲ್ಲಿ ನಂದಿನಿಯ ಮನೆಯವರು ತಡೆಹಿಡಿದರು. ಅವನ ಬಡತನ, ಭವಿಷ್ಯವಿಲ್ಲದ ಸ್ಥಿತಿ ನೋಡಿ ಆಕೆಗೆ ಮನಬಂದವರಿಲ್ಲ. ಆಕೆ ಕಣ್ಣೀರು ತೋಡಿದಳು. ನಾನು ನಿನ್ನನ್ನು ಪ್ರೀತಿಸುತ್ತೀನಿ, ಆದರೂ ನನ್ನ ಮನೆಯವರು ನಿನ್ನ ಕನಸು ನಂಬುವುದಿಲ್ಲ. ನಾನು ಹೋಗಬೇಕು, ನೀನು ಮಾತ್ರ ನಿನ್ನ ಗುರಿ ಕೈಬಿಡಬೇಡ. ಅವನ ಹೃದಯವು ಮುರಿತು. ಆದರೂ ಪ್ರೀತಿಯ ಪಾಠ ಅವನೊಳಗೆ ಉಳಿಯಿತು. ಮೊದಲ ಯುಪಿಎಸ್ಸಿ ಪ್ರಯತ್ನ ವಿಫಲ. ತಾಯಿಗೆ ಅನಾರೋಗ್ಯ. ಅವನ ಕೈಯಲ್ಲಿ ಪುಸ್ತಕ, ತಾಯಿಯ ಮಲಗಿರುವ ಹಾಸಿಗೆ ಪಕ್ಕ. ಆಕೆ ನಿಧಾನವಾಗಿ ಹೇಳಿದಳು, ನೀನು ಗೆಲ್ಲೋನು ಮಗ, ನಾನು ಇಲ್ಲದಿರಬಹುದು, ಆದರೆ ನಿನ್ನ ಹೆಸರು ಕೇಳಿದಾಗ ಜನ ಕೈತಟ್ಟುವ ದೃಶ್ಯ ಈಗಲೇ ನಾನು ನನ್ನ ಕಣ್ಣಿಂದ ನೋಡುತ್ತಿದ್ದೀನಿ. ಆ ಮಾತು ಅವನೊಳಗಿನ ನಿದ್ರಿಸಿಟ್ಟ ಶಕ್ತಿಯನ್ನೆಲ್ಲ ಎಬ್ಬಿಸಿತು. ಎರಡನೇ ಪ್ರಯತ್ನ. ದಿನಗಳ ಸುಟ್ಟಾಟ, ರಾತ್ರಿ ತ್ಯಾಗ, ಸಾವಿರ ಪ್ರಶ್ನೆಗಳ ಉತ್ತರ. ಅವನ ಯುಪಿಎಸ್ಸಿ ಮೇನ್ಸ್ ಅಸಾಧಾರಣ. ಇಂಟರ್ವ್ಯೂನಲ್ಲಿ ಅವನು ನಿಗದಿತವಾಗಿ ತನ್ನ ಕಥೆ ಹೇಳಿದ. ಬಡತನ, ತಾಯಿ, ತಂದೆಯ ವಿರೋಧ, ಪ್ರೀತಿಯ ತ್ಯಾಗ. ಪರಿಣಾಮದ ದಿನ. UPSC website scroll scroll. 83 Ananth K. ಅವನ ಕಣ್ಣು ತುಂಬಿತು. ತಾಯಿಯ ಫೋಟೋ ಕೈಯಲ್ಲಿ. ತಂದೆ ಮೊದಲು ಖಂಡಿಸಿದವನೇ ಇಂದು ಕಣ್ಣೀರು ಹಾಕಿದ.
ನಾನು ನಿನ್ನನ್ನು ನಂಬಲಿಲ್ಲ, ಕ್ಷಮೆ ಮಾಡು ಮಗ. ಎಲ್ಬಿಎಸ್ಎ ಅಕಾಡೆಮಿ ಮಸೂರಿಯಲ್ಲಿ ತರಬೇತಿ. ಅವನನ್ನು ನೋಡಲು ಬಂದಳು ನಂದಿನಿ. ಅವಳು ಬಾಗಿಲ ಬಳಿ ನಿಂತಿದ್ದಳು. ಅವನ ಕಣ್ಣುಗಳ ಮುಂದೆ ಅವಳು ಕಣ್ಣೀರಿನಿಂದ ಹೇಳಿದಳು, ನಿನ್ನ ಗೆಲುವು ನನ್ನ ಹೆಮ್ಮೆ. ನಾನು ಹೋಗಬೇಕಾಯ್ತು, ಆದರೆ ನಿನ್ನ ಪ್ರೀತಿ ನನ್ನ ಬದುಕಿಗೆ ಶಕ್ತಿ ನೀಡಿತು. ಅವನು, ನೀನು ನನ್ನ ಜೊತೆ ಇರ್ಲಿಲ್ಲ, ಆದರೆ ನನ್ನೊಳಗಿದ್ದೆ. ನನ್ನ ಗೆಲುವಿಗೆ ನೀನು ಕಾರಣ. ಬಳ್ಳಾರಿ ಪೋಸ್ಟಿಂಗ್, ಸರ್ಕಾರಿ ಜೀಪ್, ಗೌರವ, ಅಧಿಕಾರ. ಆದರೂ ಅವನು ಸರಳ. ಅವನ ಭಾಷಣ, ನಾನು ಬಡವನಾಗಿದ್ದೆ, ನನಗೆ ಅನುಕೂಲ ಇರ್ಲಿಲ್ಲ, ಆದರೂ ನಾನು ಕನಸು ಕಂಡೆ, ನಾನು ಗೆದ್ದೆ. ಈ ದೇಶದ ಪ್ರತಿಯೊಬ್ಬ ಹುಡುಗನ ಕನಸು ನನಸು ಆಗಬಹುದು. ಅವಶ್ಯಕವಾದದ್ದು ತ್ಯಾಗ, ಪ್ರೀತಿ ಮತ್ತು ನಂಬಿಕೆ.
ಕಥೆ ಸಂಪೂರ್ಣವಾಗಿ ಕಲ್ಪಿತವಾಗಿದ್ದು, ಮನರಂಜನೆ ಮತ್ತು ಪ್ರೇರಣೆಯ ಉದ್ದೇಶಕ್ಕಾಗಿ ಮಾತ್ರ ರೂಪಿಸಲಾಗಿದೆ. ಕಥೆಯಲ್ಲಿನ ಯಾವುದೇ ಪಾತ್ರಗಳು, ಸ್ಥಳಗಳು ಅಥವಾ ಘಟನೆಗಳು ಯಥಾರ್ಥ ವ್ಯಕ್ತಿಗಳ ಜೊತೆ ಯಾವುದೇ ಸಂಬಂಧವಿಲ್ಲ. ಇದು ಯಾರನ್ನಾದರೂ ನಿರ್ದಿಷ್ಟವಾಗಿ ನಿಂದಿಸುವ ಉದ್ದೇಶವಲ್ಲ.